ಆಂಧ್ರಪ್ರದೇಶದ ಹಿಂದೂಪುರ ತಾಲೂಕಿನ ಲೇಪಾಕ್ಷಿ ಮಂಡಲದ ಚಿಲುವೆಂದುಲ ಗ್ರಾಮದ ವೃದ್ಧ ಎಂಬತ್ತು ವರ್ಷದ ಆದಿಮೂರ್ತಿ ಸ್ಥಳದಲ್ಲಿ ಮೃತಪಟ್ಟ ವೃದ್ಧ. ಆಂಧ್ರಪ್ರದೇಶದ ಚಿಲುವಲಪಲ್ಲಿ ಗ್ರಾಮದ ಜನರು ಬಾಗೇಪಲ್ಲಿ ತಾಲೂಕಿನ ಸುಂಕಲಮ್ಮ ದೇವಿಯ ಪೂಜೆಗೆ ಆಗಮಿಸಿದ್ದಾರೆ. ದೇವಾಲಯದಿಂದ ಹೋಟೆಲ್ಗೆ ಹೋಗಲು ಆಟೋದಲ್ಲಿ ಪ್ರಯಾಣ ಮಾಡಿದ್ದಾರೆ. ಸತ್ಯಸಾಯಿ ಮಂದಿರದ ತಿರುವಿನಲ್ಲಿ ಆಟೋ ಚಾಲಕ ಯೂ ಟರ್ನ್ ಮಾಡಲು ಆಟೋ ನಿಲ್ಲಿಸಿದ್ದಾರೆ. ಹಿಂಬದಿಯಿಂದ ದ್ವಿಚಕ್ರ ವಾಹನದಲ್ಲಿ ಇಬ್ಬರು ಸಂಚರಿಸಿದ್ದಾರೆ. ಈ ಇಬ್ಬರನ್ನು ತಪ್ಪಿಸಲು ಹೋಗಿ ಲಾರಿ ಆಟೋಗೆ ಡಿಕ್ಕಿ ಹೊಡೆದಿದೆ. ಆಟೋದಲ್ಲಿ ಇದ್ದ ವೃದ್ಧ ಕೆಳಕ್ಕೆ ಬಿದ್ದಿದ್ದಾನೆ. ಇದೇ ವೇಳೆ ಇದೇ ರಸ್ತೆಯಲ್ಲಿ ಬಂದ ಬಸ್ ವೃದ್ಧ ಆದಿಮೂರ್ತಿ ಎಂಬುವವರ ಮೇಲೆ ಹರಿದಿದ್ದು ವೃದ್ಧ ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ಉಳಿದಂತೆ ಆಟೋದಲ್ಲಿ ಇದ್ದ ಪ್ರಯಾಣಿಕರಿಗೆ ಗಂಭೀರ ಗಾಯಗಳಾಗಿದ್ದು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗೆ Chikkaballapur ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದೆ. ಘಟನಾ ಸ್ಥಳಕ್ಕೆ Chikkaballapur ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಜಗನ್ನಾಥ್ ರೈ, ಸಬ್ ಇನ್ಸ್ಪೆಕ್ಟರ್ ಸುನೀಲ್ ಕುಮಾರ್ ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ. ಈ ಸಂಬಂಧ ಬಾಗೇಪಲ್ಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮೃತ ವ್ಯಕ್ತಿಯನ್ನು ಸಾರ್ವಜನಿಕ ಆಸ್ಪತ್ರೆಯ ಶವಾಗಾರದಲ್ಲಿ ಮರಣೋತ್ತರ ಪರೀಕ್ಷೆ ಮಾಡಲಾಯಿತು. Chikkaballapur ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಮಾಧ್ಯಮದವರ ಜೊತೆ ಮಾತನಾಡಿ, ಅಪಘಾತಕ್ಕೆ ಮುಖ್ಯ ಕಾರಣ ವಾಹನ ಚಾಲಕರು ಸಂಚಾರ ನಿಯಮಗಳನ್ನು ಗಾಳಿಗೆ ತೋರಿ ಸಂಚರಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅಪಘಾತಗಳು ಹೆಚ್ಚಾಗುತ್ತಿರುವುದರಿಂದ ದ್ವಿಚಕ್ರ ವಾಹನ ಚಾಲಕರಿಗೆ ಹೆಲ್ಮೆಟ್ ಧರಿಸುವುದು ಕಡ್ಡಾಯ ಮಾಡಲಾಗಿದೆ. ಡಿಸೆಂಬರ್ ಹನ್ನೆರಡರಿಂದ ವಾಹನಗಳ ಚಾಲಕರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ಅಪಘಾತಗಳ ಬಗ್ಗೆ ಪದೇ ಪದೇ ಪೊಲೀಸರನ್ನೇ ದೂರುವ ಬದಲು ಸಾರ್ವಜನಿಕರು ತಮ್ಮ ಪ್ರಾಣಗಳ ಬಗ್ಗೆ ಜಾಗೃತರಾಗಬೇಕು ಎಂದು ತಿಳಿಸಿದರು.
ಡಿಸ್ಟ್ರಿಕ್ಟ್ ಬಾಗೇಪಲ್ಲಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಇವತ್ತು ಒಂದು ಫೆಟಲ್ ಆಕ್ಸಿಡೆಂಟ್ ರಿಪೋರ್ಟ್ ಆಗಿದೆ. ಫೆಟಲ್ ಆಕ್ಸಿಡೆಂಟ್ ಸತ್ಯಸಾಯಿ ಸ್ಕೂಲ್ ಮುಂದೆ ಹೈವೇಯಲ್ಲಿ ನಡೆದಿದೆ. ಆ, ಈ ಆಕ್ಸಿಡೆಂಟಲ್ಲಿ ಮೂರು ನಾಲ್ಕು ವೆಹಿಕಲ್ಸ್ದು ಇನ್ವಾಲ್ವ್ಮೆಂಟ್ ಇದೆ. ಬೇಸಿಕ್ಲಿ ಒಂದು ಸೈಡಿಂದ ಇದು ಒಂದು ಆಟೋ ಬರ್ತಾ ಇತ್ತು. ಆ ಆಟೋ ಅಲ್ಲಿ ಆರು ಜನ ಕೂತಿದ್ದಾರೆ. ಆ ಆಟೋ you U turn ತಗೊಳ್ಳೋಕ್ಕೆ ಟ್ರೈ ಮಾಡಿದ್ದಾರೆ. ಆ ಟೈಮ್ಗೆ ಒಂದು ಲಾರಿ ಆಗಿ ಡಿಕ್ಕಿ ಮಾಡಿದ್ದಾರೆ ಅವ್ರಿಗೆ. ಅದೇ ಟೈಮ್ಗೆ ಇನ್ನೊಂದು ಆಂಧ್ರದಿಂದ ಆಂಧ್ರದು ಬಸ್, ಗೌರ್ಮೆಂಟ್ ಬಸ್ ಒಬ್ಬರು ವಿಕ್ಟಿಮ್ ಮೇಲೆಯಿಂದ ಹೋಗಿದೆ. ಆ, ಅದೇ ಥರ ಇನ್ನೊಂದು ಎಕ್ಸೆಲ್ ಬೈಕಲ್ಲಿ ಇನ್ನೊಬ್ಬರು ಬರ್ತಾ ಇತ್ತು ಮುಟ್ಕ, ಅವರು ಕೂಡ ಡಿಕ್ಕಿ ಮಾಡಿ ಅವರು ಕೂಡ ಬಿದ್ದಾಗಿದ್ದಾರೆ ಆ ಜಾಗಗೆ. ಈ ಆಕ್ಸಿಡೆಂಟ್ ಅಲ್ಲಿ ಟೋಟಲ್ ಹತ್ತು ಜನ ವಿಕ್ಟಿಮ್ಸ್ ಇದ್ದಾರೆ. ಒಬ್ರದ್ದು ಸ್ಪಾಟಲ್ಲಿ ಡೆತ್ ಆಯಿತು. A P C R T C ಬಸ್ಸಿಂದ ಕೆಳಗಡೆ ಬಂತು, ಅವರದು ಬಾಡಿ ಮೇಲಿಂದ ಹೋಗಿದೆ ಬಸ್, ಅವರದ್ದು ಸ್ಪಾಟಲ್ಲಿ ಡೆತ್ ಆಗಿದೆ ಒಬ್ಬರದು. ಬಾಕಿ ಒಂಬತ್ತು ಜನ ಈಗ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾರೆ. ಹಾಸ್ಪಿಟಲಲ್ಲಿ ಕೂಡ ಮಾಹಿತಿ ಬರ್ತಾ ಇದೆ.
P S Rajesh, E news T V, Bagepalli.